ನಿರ್ದೇಶಕರು ಮತ್ತು ಜನತೆ ಇರ್ತಕ್ಕಂಥ ಕಾಟಪಲ್ಲಿ ನಾಗರಾಜಣ್ಣವರೇ, ನಮ್ಮ ಶ್ಯಾಮಗೌಡ್ರೆ, ನಮ್ಮ ರಕ್ತ ಸರ್ ಮುನ್ಸ್ವಾಮಿಗೌಡ್ರೆ ಹಾಗೂ ನಮ್ಮ ಲಕ್ಷ್ಮೀಪ್ರಿಯ ಮೇಡಮ್ ಅವರೇ ಹಾಗೂ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಅಮರಮ್ಮ ಕೇಶವ ರೆಡ್ಡಿ ಅವರೇ, ಎಲ್ಲ ನಾಯಕರೇ, ಅನಿತಮ್ಮವರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಬೊಮ್ಮಸಂದ್ರ ಗ್ರಾಮದ ಎಲ್ಲ ಗ್ರಾಮಸ್ಥರೇ, ಆಗ ಸಕಲವಲ್ಲ ಕಲ್ಲಬ ರಾಮಕೃಷ್ಣ ಅವರೇ, ಎಲ್ಲ ವಿದ್ಯೆ ಗೊತ್ತಿದೆ ನಮಗೆ. ಓಕೆ, ಹ್ಞೂನಪ್ಪ, ಗೆಲ್ಲದ್ದು ಎಲ್ಲ ವಿದ್ಯೆ ಗೊತ್ತಿದೆ ಅಂದಿದ್ದು
చెప్పు ಹಿಂಗೆ ಒಳಕದ.
తెలుసు కదా ಮೊನ್ನೆ ನನಗೆ తెలుಸದೆ. ಹಾಗೂ ಊರಿನ ಎಲ್ಲ ನನ್ನ ಮುಖ್ಯಸ್ಥರು, ನನ್ನ ತಂದೆ ತಾಯಿಗಳು ಹಾಗೂ ಪ್ರಹ್ಲಾದ್ ಗೌಡರು, ವಿಶೇಷವಾಗಿ ಅವರಿಗೆ ಕೃತಜ್ಞತೆ ಹೇಳಬೇಕು. ನನಗೆ ಆಕ್ಚುಲಿ ಇವತ್ತು ವಿಧಾನಸೌಧದಲ್ಲಿ ನನಗೆ ಬೆಳಗ್ಗೆ ಒಂದು ಮೀಟಿಂಗ್ ಇತ್ತು. ಸಕಲವಲ್ಲ ಹೆಸರು ಕೇಸ್ಕೋಲ್ಲ. ಹಾಗೂ ವಿಧಾನಸೌಧದಲ್ಲಿ ಹನ್ನೊಂದು ಗಂಟೆಗೆ ಒಂದು ಬಯಲುಸೀಮೆದು ಮೀಟಿಂಗ್ ಇತ್ತು. ಅದು ಮುಗಿಸಿ ಎರಡು ಗಂಟೆಗೆ ಅಶೂರೆನ್ಸ್ ಕಮಿಟಿ ಮೀಟಿಂಗ್ ಇತ್ತು. ನಾನು ಇವತ್ತು ಬರಕ್ಕಾಗಲ್ಲ ಅಂತ ಹೇಳಿದ್ರೆ ಪ್ರಹ್ಲಾದ್ ಗೌಡ ಈವ್ನಿಂಗ್ ಆದ್ರೂ ಬರಲೇಬೇಕು ಅಂದಿದ್ದಕ್ಕೆ ನಾನು ಕಾರಲ್ಲಿ ಊಟ ಮಾಡ್ಕೊಂಡ್ ಬಂದೆ. ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಕಾರಲ್ಲಿ ಊಟ ಮಾಡ್ಕೊಂಡ್ ಬಂದೆ ಈ ಊರಿಗೆ ಬರ್ಬೇಕನ್ನೋ ಇದರಿಂದ. ಈಗಾಗಲೇ ದೇವಸ್ಥಾನಕ್ಕೆ ಅಮೌಂಟ್ ಅನ್ನು ಬಿಡುಗಡೆ ಮಾಡಿದೀವಿ. ಆ ದೇವಸ್ಥಾನಕ್ಕೆ ಅಮೌಂಟು ಯಾಕೆ ಲೇಟು? ಲೇಟ್ ಯಾಕೆ?
ಸರ್ ಅಲ್ಲೇ ಅದೇ ರೆಡ್ಡಳ್ಳಿಗೆ ಅಲ್ಲಿ ಹೇಳಿರ್ಲಿಲ್ಲ, ಅಲ್ಲಿ ಇಲ್ಲಿ ಮುಗಿಸ್ಕೊಂಡು ಅಲ್ಲಿ.
ಹ್ಮ್ ಈಗ ತಾನೇ ತಡವಾಗಿ ಇವರು ಜಾಯ್ನ್ ಆಗಿದ್ದಾರೆ. ಸರ್ವೇಶ್ ಅವ್ರಿಗೆ ಹೂನಾರ ಹಾಕ್ಬೇಕಂತ ಕೇಳ್ತೀನಿ. ಇನ್ನು ನಮ್ಮ ಅಂಗನಹಳ್ಳಿ ಪಂಚಾಯತಿಯಲ್ಲಿ ಬೊಮ್ಮಸಂದ್ರ ಅಂದ್ರೆ ಏನೋ ಒಂಥರ ವಿಶೇಷವಾಗಿ ಒಂದು ಊರಿದು. ಯಾಕೆ ಅಂದ್ರೆ ಫಸ್ಟ್ ನಾನು ಬಂದ ತಕ್ಷಣ ಮೂರೇ ಮೂರು ಜನ ಕಾಣಿಸಿದ್ದು. ಒಂದು ಮೇಷ್ಟ್ರು, ಇನ್ನೊಂದು ಈ ನಮ್ಮ ಸಕಲವಲ್ಲ ಕಲ್ಲಮ್ಮನು, ಇನ್ನೊಂದು ಚಿನ್ನಪ್ಪನು ಮತ್ತು ನಮ್ಮ ಪ್ರಹ್ಲಾದ್ ಗೌಡ್ರು. ಅಂಗನಹಳ್ಳಿ ಪಂಚಾಯತಿ ಕಾಣಿಸಿದ್ದು ನನಗೆ. ದುರಂತ ಏನಂದ್ರೆ ಈ ನಾಲ್ಕು ಜನ ನಮ್ಮ ಪಾರ್ಟಿಯವರೇ. ಏನಾಯ್ತದು, ಅದ್ರಲ್ಲಿ ಇಬ್ಬರು ತಗಲ್ಕೊಂಡ್ರೆ ಇಬ್ರು ಬಿಟ್ಟೋಗ್ಬಿಡ್ರು ನನ್ನ. ಈ ಮದುವೆ ಮಾಡಿದ್ಮೇಲೆ ಮಾಮ್ ಬಿಟ್ಟಾಗ್ತಾರೆ ನೋಡಂಗೆ, ಇಬ್ರು ಬಿಟ್ಟೋಗ್ಬಿಟ್ರು. ಅದ್ರಲ್ಲಿ ರಾಮಕೃಷ್ಣ ಮತ್ತು ಚಿನ್ನಪ್ಪ ಬಿಟ್ಟೋಗ್ಬಿಟ್ರು ನನ್ನ. ಕರೆಕ್ಟಾಗಿ ಹೇಳ್ಕೊಳಕ್ ಮಾತ್ರ ಸುಟ್ಟ ಅಂತ ಕೇಳ್ಕೊಂತಾರೆ ಅದಲ್ಲ, ಕೆಲಸ ಮಾತ್ರ ನಾಗೇಶ್ ಕಡೆ ಮಾಡ್ಬಿಟ್ರು. ಬಟ್ ಆದ್ರೂ ನಾನು ಯಾವುದೇ ರೀತಿ ಮನಸ್ಸಲ್ಲಿ ಇಟ್ಕೊಂಡೆ ಈ ಬೊಮ್ಮಸಂದ್ರ ಗ್ರಾಮಕ್ಕೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆಯನ್ನ ಮಾಡ್ತಾ ಇದೀವಿ. ಇಲ್ಲ ದೇವಸ್ಥಾನಕ್ಕೆ ಅಮೌಂಟ್ ಆಲ್ರೆಡಿ ಹಾಕೊಟ್ಟು ದೇವಸ್ಥಾನ ಗಂಗಮ್ಮನ ದೇವಸ್ಥಾನ ಸ್ಟಾರ್ಟ್ ಆಗ್ಬೇಕು, ಹಾಗೂ ಊರಿನ ದೇವಸ್ಥಾನ ಕೂಡ ಸ್ಟಾರ್ಟ್ ಆಗ್ಬೇಕು. ಎರಡ್ ಮೂರು ಲಕ್ಷ ಅಮೌಂಟ್ ಹಾಕಿದೀನಿ, ಹೌದಲ್ವಾ? ಫಸ್ಟ್ ಇನ್ನು ಇವಾಗ ಮದುವೆಗೆ ಒಂದ್ ವರ್ಷ ಇದೆ ಅಷ್ಟೇ, ಹಾಕ್ತೀನಿ ಬರೀ.
ಎರಡು ದೇವಸ್ಥಾನಕ್ಕೆ ಅಮೌಂಟ್ ಹಾಕಿದ್ದೀನಿ. ಇನ್ನು ಏನೇನ್ ಬೇಕೋ ವ್ಯವಸ್ಥೆನ ಮಾಡ್ಕೊಡ್ಬೇಕಾಗುತ್ತೆ. ಈಗಾಗಲೇ ವಾಟರ್ ಫಿಲ್ಟರ್ ಇರ್ಬೋದು, ನಾಗೇಶ್ ಫೀಲ್ಡ್ ಅಲ್ಲಿ ಐಮಾಸ್ ಇರ್ಬೋದು, ಮತ್ತೆ ಇನ್ನೊಂದು ಐಮಾಸ್ ಕೂಡ ಎಸ್ ಸಿ ಕಾಲೋನಿಗೆ ಒಂದು ಐಮಾಸ್ ಅಲಾಟ್ ಮಾಡ್ತಾ ಇದ್ದೀನಿ. ಸೊ ಬೊಮ್ಮಸಂದ್ರ ಗ್ರಾಮ ಅಂಗನಹಳ್ಳಿ ಪಂಚಾಯತಿ ಅಂದ್ರೆ ನಾನು ಹುಟ್ಟಿ ಬೆಳೆದಿರ್ತಕ್ಕಂತ ಒಂದು ಪಂಚಾಯತಿ ಇದು. ಸೊ ಅದರಿಂದ ಹೆಚ್ಚೇತವಾಗಿ ನನಗೆ ವೋಟ್ ಕೊಟ್ಟು ಗೆಲ್ಲಿಸಿ, ಇವ್ರು ನಮ್ಮೂರ್ ಹುಡುಗ ಅಂತ ಹೇಳ್ಬಿಟ್ಟು ಗೆಲ್ಲಿಸಿದ್ರಿ. ಆ ಋಣ ತೀರ್ತಕ್ಕಂಥ ಅವಕಾಶವನ್ನ ಇವತ್ತು ಬಂದಿದೆ. ಏನೇ ಕೆಲಸ ಕಾರ್ಯಗಳಿದ್ರು ನಾನು ವ್ಯವಸ್ಥೆ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ಸೊ ಮೊನ್ನೆ ಒಂದ್ ಯಾವ್ದೋ ಒಂದು ಇಮಿಡಿಯೇಟ್ ಆಗಿ ಸಿ ಎಂ ಫಂಡ್ ಬೇಕಂತ ಬಂತು, ಅದು ಇಮಿಡಿಯೇಟ್ ನಾನೇ ಸಿ ಎಂ ಹತ್ರ ಹೋಗಿ ಸೈನ್ ಮಾಡಿಸ್ಕೊಂಡ್ ಬಂದು ನಾನು ಸಿ ಎಂ ಫಂಡ್ ರಿಲೀಸ್ ಮಾಡ್ಕೊಟ್ಟೆ ಅವ್ರಿಗೆ. ಈ ಬೊಮ್ಮಸಂದ್ರ ನಾನೇ ಫೈಲ್ ತಗೊಂಡೋದೆ. ಸೊ ಅದರಿಂದ ಇನ್ನೇ ಭಗವಂತ ಏನೇ ಅವಕಾಶ ಕೊಟ್ಟರು ಕೂಡ ನಮ್ದು ಅಂತ ಬಂದಾಗ ಖಂಡಿತವಾಗಿ ನಾನು ಮಾಡ್ಕೊಡೋ ಸಿದ್ಧವಾಗಿದ್ದೀನಿ. ವಾಟರ್ ಫಿಲ್ಟರ್ ಇವತ್ತು ವ್ಯವಸ್ಥೆ ಆಗಿದೆ. ಸೊ ದಯವಿಟ್ಟು ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಇವತ್ತು ಕಲುಷಿತ ನೀರಿಂದ ಗೊತ್ತಿರ್ಬೋದು, ಈಗಾಗಲೇ ಲಾಸ್ಟ್ ಮಿಂಜನಹಳ್ಳಿದಲ್ಲಿ ಊರಲ್ಲಿ ನೀರು ಕಲುಷಿತ ಆಗ್ಬಿಟ್ಟು ಊರು ಊರೇ ಸ್ವಲ್ಪ ಮನೆ ಹೆಚ್ಚು ಕಡಿಮೆ ಆಯ್ತು. ಅದರಿಂದ ಬಹಳ ಸ್ಟ್ರಿಕ್ಟ್ ಆಗಿ ನಾನು ಇದನ್ನ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಎಲ್ಲಾ ಕಡೆ ವಾಟರ್ ಫಿಲ್ಟರ್ ಒಂದು ಸುವ್ಯವಸ್ಥಿತವಾಗಿ ಎಲ್ಲ ಆಗ್ಬೇಕು, ವಾಟರ್ ಫಿಲ್ಟರ್ ನೀರೇ ಕುಡಿಬೇಕು ಅನ್ನೋದು ವ್ಯವಸ್ಥೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಊರು ಚೆನ್ನಾಗಿದ್ರೆ ಮಾತ್ರ ನಾವೆಲ್ಲ ಚೆನ್ನಾಗಿರ್ತೀವಿ. ನೀವು ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ. ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಇದ್ದಿದ್ದು. ಇವತ್ತು ಶಾಸಕನಾಗಿ ನಿಂತಿದ್ದೀನಿ, ವಿಧಾನಸೌಧ ಚೆನ್ನಾಗಿ ಮಾತಾಡ್ತೀನಿ, ನಾನು ಹಕ್ಕು ಚಲಾಯಿಸ್ತೀನಿ ಅಂತಂದ್ರೆ ನೀವು ಹಾಕಿರ್ತಕ್ಕಂಥ ಓಟು ನಾನು ಅಲ್ಲಿ ಹೋಗ್ತಾ ಇದ್ದೀನಿ. ಇದನ್ನ ದಯವಿಟ್ಟು ಉಳಿಸ್ಕೊಂತ ಆ ಉಳಿಸ್ಕೊಂತ ಒಂದು ಅವಕಾಶವನ್ನು ನಾನು ಕೂಡ ಮಾಡ್ತೇನೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಇನ್ನೂ ಮೂರು ಊರಿಗೆ ಹೋಗ್ಬೇಕು, ಲೈಟ್ ಲೇಟ್ ಆಗ್ತಾ ಇದೆ, ರೆಡ್ ಅಲ್ಲಿ ವೇಟ್ ಮಾಡ್ತಾರೆ ಅಂತ ಹೇಳ್ತಾ, ಎಲ್ಲ ನನ್ನ ಜೊತೆ ಬಂದಿರ್ತಕ್ಕಂಥ ಎಲ್ಲಾ ನಾಯಕರಿಗೆ ವಂದಿಸ್ತಾ, ಊರವ್ರಿಗೆ ವಂದಿಸ್ತಾ, ಮತ್ತೊಮ್ಮೆ ದೇವಸ್ಥಾನಕ್ಕೆ ನಾನು ಮತ್ತೆ ಬರ್ತೇನೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸಿ ಹೊರಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ.